ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Shivaraj Kaladagi from Shivaraj K tech. Friends, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂತಂತಂದರೆ, ಎರಡು ಸಾವಿರ ಇಪ್ಪತ್ತೈದರಲ್ಲಿ ಪ್ರತಿಯೊಬ್ಬ ರೈತರಲ್ಲಿಯೂ ಇರಬೇಕಾದಂತಹ ಎರಡು ಅಪ್ಲಿಕೇಶನ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಬರ್ತಕ್ಕಂತಹ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನೀವು ನಿಮ್ಮ ಹೊಲದ ಜಾಗವನ್ನು ಗುರುತಿಸಲಿಕ್ಕೆ ಹೊಲದ ನಕಾಶೆಯನ್ನು ಸಹ ಅದರಲ್ಲಿ ತೋರಿಸುತ್ತದೆ ಸ್ನೇಹಿತರೆ. ಸೊ ಹೀಗಾಗಿ ಅದಕ್ಕೆ ನೀವು ನಿಮ್ಮ ಪ್ಲೇಸ್ಟೋರ್ಗೆ ಹೋಗಬೇಕಾಗುತ್ತೆ. ಪ್ಲೇಸ್ಟೋರ್ನಲ್ಲಿ ನೀವು ಸರ್ಚ್ ಐಕನ್ನಲ್ಲಿ Dishankha ಅಂತ ಸರ್ಚ್ ಮಾಡಬೇಕಾಗುತ್ತೆ. ನಾನು ಆಲ್ರೆಡಿ ಡೌನ್ಲೋಡನ್ನು ಮಾಡಿ ಇಟ್ಟುಕೊಂಡಿದ್ದೀನಿ. ಸೊ ಹೀಗಾಗಿ ನಾನು ಇಲ್ಲಿ ನೇರವಾಗಿ ಓಪನನ್ನು ಅಂತಂದರೆ ಓಪನನ್ನು ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆ ಅಂತಂತೇಳಿ ಈ ಥರ ಬರುತ್ತೆ. ಇಲ್ಲಿ ಗೆಟ್ ಸ್ಟಾರ್ಟ್ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ please wait checking whether latest version is available ಅಂತಂತ ಹೇಳ್ತಾ ಇದೆ ಸ್ನೇಹಿತರೆ. ಏನಾದರೂ ಲೇಟೆಸ್ಟ್ ಅಪ್ಡೇಟನ್ನು ಇದ್ದರೆ ಸಹ ಲೇಟೆಸ್ಟ್ ಅಪ್ಡೇಟ್ ಆಗುತ್ತೆ ಸ್ನೇಹಿತರೆ, ಇಲ್ಲಾಂದರೆ ಇಲ್ಲ. ನೀವು ನೋಡ್ತಾ ಇರ್ಬೋದು, ಇದು ನಿಮ್ಮ ಹೊಲದ ನಕಾಶೆ ಆಗಿರುತ್ತೆ. ಬಟ್ ನೀವು ನಿಮ್ಮ ಹೊಲದ ಸರ್ವೆ ನಂಬರನ್ನು ಹಾಕಿಬಿಟ್ಟು ನಿಮ್ಮ ಹೊಲ ಯಾವುದರಲ್ಲಿ ಬರುತ್ತೆ ಎಂಬುದನ್ನು ನೀವು ಸರ್ಚ್ ಮಾಡ್ಬೋದಾಗಿರುತ್ತೆ. ಇಲ್ಲಿ ನೀವು ಸರ್ಚ್ ಸರ್ವೆ ನಂಬರ್ ಅಂತಂತ ಹೇಳಿದ್ರೆ ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಬೇಕಾಗತ್ತೆ. ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿಬಿಟ್ಟು ಇಲ್ಲಿ district, taluk, hobli, village, and please enter survey number ಅಂತಂತ ಹೇಳಿದೆ. ಇಲ್ಲಿ ನೀವು ನಿಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಟನ್ನು ಮಾಡ್ಕೊಳ್ಬೇಕಾಗತ್ತೆ. ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೋಬೇಕು, ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಮತ್ತು ಯಾವ ಹೋಬಳಿ ಅನ್ನೋದನ್ನು ನೀವು ಸೆಲೆಕ್ಟನ್ನು ಮಾಡ್ಕೋಬೇಕು. ಅದಾದ ನಂತರ ವಿಲೇಜ್, ಯಾವ ವಿಲೇಜ್ಗೆ ಸಂಬಂಧಪಡುತ್ತೆ ನಿಮ್ಮದು ಅಂತಂತೇಳಿ ಇಲ್ಲಿ ಸರ್ಚನ್ನು ಮಾಡ್ಕೋಬೇಕಾಗುತ್ತೆ. ಸರ್ಚ್ ಆದ ನಂತರ ನೀವು ಇಲ್ಲಿ ನಿಮ್ಮ ಸರ್ವೆ ನಂಬರನ್ನು ಹಾಕಬೇಕಾಗುತ್ತೆ. ಈ ಸೆಲೆಕ್ಟ್ ಆದ ನಂತರ ಇಲ್ಲಿ ಇರ್ತಾ ಇದೆ, ನೀವು ನೋಡ್ತಾ ಇರ್ಬೋದು ಮೋರ್ ಡೀಟೇಲ್ಸ್ ಅಂತಂತ ಹೇಳಿದಲ್ಲ, ಅದರ ಮೇಲೆ ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಕ್ಲಿಕ್ಕನ್ನು ಮಾಡಿದ ನಂತರ ಇಲ್ಲಿ ನೋಡ್ತಾ ಇರ್ಬೋದು ನೀವು ಓನರ್ಸ್ ಡೀಟೇಲ್ಸ್ ಅಂತಂತೇಳಿ ಕೇಳ್ತಾ ಇದೆ. ಇಲ್ಲಿ ಇಸಾ ನಂಬರ್ ಅಂತಂದು ಕೇಳ್ತಾ ಇದೆ. ಇಸಾ ನಂಬರು ಸ್ಟಾರು ಮತ್ತು ಸರ್ವೆ ನಂಬರ್ ಸ್ಟಾರು ಮತ್ತು ಇಸಾ ನಂಬರ್, ಇಲ್ಲಿ ನಿಮ್ಮ ಇಸಾ ನಂಬರ್ ಎಷ್ಟಿರುತ್ತೆ. ಇದರಲ್ಲಿ ನೀವು ಹೊಲದ ಮಾಲೀಕರನ್ನು ನೀವು ಗುರುತಿಸ್ಬೋದಾಗತ್ತೆ ಈ ಅಪ್ಲಿಕೇಶನಲ್ಲಿ ಸ್ನೇಹಿತರೆ. ಇನ್ನು ಎರಡನೇ ಅಪ್ಲಿಕೇಶನ್ ಏನಪ್ಪ ಅಂತಂತಂದರೆ, ಮತ್ತೆ ನೀವು ಪ್ಲೇಸ್ಟೋರ್ಗೆ ಹೋಗ್ಬೇಕಾಗತ್ತೆ. ಪ್ಲೇಸ್ಟೋರ್ಗೆ ಸರ್ಚ್ ಮೇಲೆ ಹೋಗ್ಬೇಕಾಗತ್ತೆ. ಸರ್ಚ್ ಮೇಲೆ ಹೋಗಿ ಇಲ್ಲಿ ನೀವು ಬೆಳೆ Dishankha ಅಂತಂತೇಳಿ ಸರ್ಚನ್ನ ಮಾಡಬೇಕಾಗತ್ತೆ. ಬೆಳೆ Dishankha ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದು ಅಂತೇಳಿ ಬರ್ತಾ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕಾಗತ್ತೆ. ಕ್ಲಿಕ್ಕನ್ನು ಮಾಡಿ ಇಲ್ಲಿ ನೀವು ಸಿಂಪಲಾಗಿ ಇನ್ಸ್ಟಾಲ್ ಮೇಲೆ ಕ್ಲಿಕ್ಕನ್ನು ಒತ್ತಬೇಕಾಗತ್ತೆ. ಫ್ರೆಂಡ್ಸ್, ನೀವು ಈಗ ಇನ್ಸ್ಟಾಲ್ ಆಗುತ್ತೆ. ಇನ್ಸ್ಟಾಲ್ ಆದ ನಂತರ ನೀವು ಓಪನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಓಪನ್ ಮೇಲೆ ಕ್ಲಿಕ್ಕನ್ನು ಮಾಡಿದ ನಂತರ ನೀವು ನೋಡ್ತಾ ಇರ್ಬೋದು, ಬೆಳೆ Dishankha ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಬೆಳೆ ಸಮೀಕ್ಷೆ ಮಾಹಿತಿ ವೀಕ್ಷಣೆ ಅಂತಂತ ಹೇಳಿದೆ ಸ್ನೇಹಿತರೆ. ಇದರಲ್ಲಿ ನೀವು ನಿಮ್ಮ ಬೆಳೆ ಸಮೀ ಸಮೀಕ್ಷೆಯ ಬಗ್ಗೆ ಮಾಹಿತಿಯನ್ನು ಇಲ್ಲಿ ಕೊಟ್ಟಿರ್ತಾರೆ ಸ್ನೇಹಿತರೆ. ಸರ್ಕಾರ ಅಪ್ಡೇಟನ್ನು ಮಾಡಿರುತ್ತೆ, ಇಲ್ಲಿ ನೀವು ಅದನ್ನು ನೋಡ್ಕೊಳ್ಬೋದಾಗಿರುತ್ತೆ. ಮತ್ತು ಇಲ್ಲಿ ಸಿಂಪಲ್ಲಾಗಿ ಒಂದು ಮನವಿ ಅಂತ ಕೊಟ್ಟಿದ್ದಾರೆ. ಬಳಕೆದಾರರ ವಿಧವನ್ನು ಆಯ್ಕೆ ಮಾಡಿ ಅಂತಂತ ಹೇಳಿದರೆ ಸರ್ಕಾರಿ ಸಿಬ್ಬಂದಿ ಮತ್ತು ಪ್ರೈವೇಟ್ ರೆಸಿಡೆಂಟ್ಸ್ ಅಂತಂತ ಹೇಳಿದಿಲ್ಲ, ಅದ್ರ ಮೇಲೆ ನೀವು ಸರ್ಕಾರಿ ಸಿಬ್ಬಂದಿ ಆಗಿದ್ದರೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಪ್ಪ ನೀವು ರೈತರಾಗಿದ್ದರೆ ರೈತರ ಎಂಬ ಆಪ್ಷನ್ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಕ್ಲಿಕ್ಕನ್ನು ಮಾಡಿದ ನಂತರ ಇಲ್ಲಿ ಪರ್ಮಿಷನ್ ಕೇಳುತ್ತೆ. ಎಲ್ಲ ಪರ್ಮಿಷನ್ಗೂ ನೀವು ಅಲೋ ಅಂತಂತೇಳಿ ಕೊಡಬೇಕಾಗುತ್ತೆ. ಅಲೋ ಅಂತ ಕೊಟ್ಟ ನಂತರ ನೀವು ನೋಡ್ತಾ ಇರ್ಬೋದು, ಸರ್ವೆ ನಂಬರನ್ನು ಆಯ್ಕೆ ಮಾಡಿ ಅಂತಂತೇಳಿ ಕೇಳ್ತಾ ಇದೆ ಸ್ನೇಹಿತರೆ. ಈಗ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದು, ಮತ್ತು ಇಲ್ಲಿ ಋತು ಅಂತ ಕೇಳ್ತಾ ಇರೋದು ಕೇಳ್ತಾ ಇದೆ. ಇಲ್ಲಿ ಹಿಂಗ ಮುಂಗಾರು, ಪೂರ್ವ ಮುಂಗಾರು, ಹಿಂಗಾರು, ಬೇಸಿಗೆ ಅಂತ ಹೇಳಿದೆ. ಇಲ್ಲಿ ನಾನು ಮುಂಗಾರು ಮೇಲೆ ಕ್ಲಿಕ್ ಮಾಡ್ತೀನಿ. ಜಿಲ್ಲೆನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ, ತಾಲೂಕನ್ನು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ, ಹೋಬಳಿಯನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ, ಗ್ರಾಮವನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಸರ್ವೆ ನಂಬರನ್ನು ಆಯ್ಕೆ ಮಾಡಬೇಕಾಗತ್ತೆ. ಅದಾದ ನಂತರ ವಿವರ ಪಡೆಯಿರಿ, ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಬೇಕಾಗತ್ತೆ. ಸಮೀಕ್ಷೆ ಡೌನ್ಲೋಡ್ ಆಗ್ತದೆ, ವೇಟ್ ಮಾಡಿ ಅಂತಂತ ಹೇಳ್ತದೆ. ಸರ್ವೆ ನಂಬರ್ ಈ ಸಹ ವಿವರಣೆಗೆ ಕ್ಲಿಕ್ ಮಾಡಿ ಅಂತಂದ್ರೆ ಕೇಳ್ತೈತೆ. ನಮ್ಮದು ಇಲ್ಲಿ ನಿಮ್ಮದು ಯಾವ ಪಟ್ಟ ಇರುತ್ತೋ ಆ ಪಟ್ಟವನ್ನು ನೀವು ಆಯ್ಕೆಯನ್ನು ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಮಾಲೀಕರ ವಿವರಕ್ಕಾಗಿ ಕ್ಲಿಕ್ ಮಾಡಿ ಅಂತಂತ ಹೇಳ್ತಿಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೀವೇನು ಸರ್ವೆ ನಂಬರನ್ನು ಎಂಟ್ರ್ ಮಾಡಿರ್ತೀರೋ ಆ ಹೆಸರು ಇಲ್ಲಿ ಶೋ ಆಗುತ್ತೆ. ಅದಾದ ನಂತರ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಗ್ರಾಮದ ಬೆಳೆ ವಿ ಸಮೀಕ್ಷೆಗಾರರ ವರದಿ ಅಂತಂತ ಹೇಳಿದೆ. ಅದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿದರೆ ಬೆಳೆ ಸಮೀಕ್ಷೆದಾರರು ಯಾವ ಥರ ಅಂದರೆ ನಿಮ್ಮ ಬೆಳೆಯನ್ನು ಸಮೀಕ್ಷೆ ಮಾಡೋರು ಯಾರು ಎಂಬುದರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕೊಡ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು ಸರ್. ಅದಾದ ನಂತರ ಸಮೀಕ್ಷೆ ವಿವರಗಳನ್ನು ಪಡೆಯಿರಿ ಅಂತದಿಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಬೇಕಾಗತ್ತೆ. ಅದರ ಮೇಲೆ ಕ್ಲಿಕ್ಕನ್ನು ಮಾಡಿದರೆ ಇಲ್ಲಿ ನೋಡಿ, ಈ ಸರ್ವೆ ನಂಬರ್ ಬೆಳೆ ಸಮೀಕ್ಷೆ ಇನ್ನೂ ಪೂರ್ಣಗೊಂಡಿಲ್ಲ ಅಂತಂತ ಹೇಳಿದೆ. ಈ ಭೂಮಿಯ ಮೇಲೆ ಇನ್ನೂ ಸರ್ವೆ ಸಂಪೂರ್ಣವಾಗಿ ಮುಗಿಸಿಲ್ಲ ಅಂತಂತ ಇಲ್ಲಿ ಹೇಳ್ತಾ ಇದೆ ಸ್ನೇಹಿತರೆ. ಇನ್ ಕೇಸ್ ಅಪ್ಡೇಟನ್ನು ಮಾಡಿದರೆ ಇಲ್ಲಿ ಅಪ್ಡೇಟ್ ಅಂತಂತೇಳಿ ಬರುತ್ತೆ ಸ್ನೇಹಿತರೆ. ಈ ಥರ ನೀವು ನಿಮ್ಮ ಬೆಳೆಯ ಸಮೀಕ್ಷೆಯನ್ನು ವಿವರವನ್ನು ನೀವು ಪಡಿಬೋದು ಮತ್ತು ನಿಮ್ಮ ಗ್ರಾಮದ ಬೆಳೆ ಸಮೀಕ್ಷೆಗಾರರ ವಿವರವನ್ನು ನೀವು ಇಲ್ಲಿ ಪಡ್ಕೊಳ್ಬೋದಾಗತ್ತೆ. ಈ ಎರಡು ಆ್ಯಪ್ಗಳು ನಿಮಗೆ ಡೆಫಾಲ್ಟಾಗಿ ಇರಬೇಕಾಗತ್ತೆ. ಈ ಎರಡು ಆ್ಯಪ್ಗಳು ನಿಮಗೆ ಒಳ್ಳೆಯ ಆ್ಯಪ್ಗಳಾಗಿರುತ್ತೆ ಮತ್ತು ನಿಮ್ಮ ಪ್ರತಿಯೊಂದು ಬೆಳೆಯ ಮಾಹಿತಿಗಾಗಿ ಮತ್ತು ನಿಮ್ಮ ಹೊಲದ ಪಹಣಿಯ ಮಾಹಿತಿಗಾಗಿ ನೀವು ಎರಡು ಅಪ್ಲಿಕೇಶನ್ ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಂಪಲ್ಸರಿಯಾಗಿ ಇಟ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತೇಳಿ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕೆಳಗಡೆ ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ವಂದೇ ಮಾತರಂ.